ಸ್ವಚ್ಛ ನಗರದ ಶಿಲ್ಪಿಗಳು ಪೌರಕಾರ್ಮಿಕರ ಮಹಾಕಾವ್ಯ. ಬೆಳಗಿನ ಮೊದಲ ಕಿರಣ ಮೂಡುವ ಮುನ್ನವೇ ನಗರ ಎಚ್ಚರಗೊಳ್ಳುತ್ತದೆ. ಆದರೆ ನಗರಕ್ಕಿಂತ ಮೊದಲು ಎಚ್ಚರಗೊಳ್ಳುವವರು ಪೌರಕಾರ್ಮಿಕರು. ನಮ್ಮ ಬೀದಿಗಳಲ್ಲಿ, ವೃತ್ತಗಳಲ್ಲಿ, ಮಾರುಕಟ್ಟೆಗಳಲ್ಲಿ, ಆಸ್ಪತ್ರೆಗಳ ಸುತ್ತಮುತ್ತ ಅವರು ತಮ್ಮ ಕೆಲಸವನ್ನು ಮೌನವಾಗಿ ಪ್ರಾರಂಭಿಸುತ್ತಾರೆ. ನಾವು ನಿದ್ರೆಯಲ್ಲಿರುವಾಗಲೇ ಅವರು ಕಸವನ್ನು ತೆರವುಗೊಳಿಸಿ, ದುರ್ಗಂಧವನ್ನು ದೂರ ಮಾಡಿ ಆರೋಗ್ಯಕರ ಪರಿಸರವನ್ನು ನಿರ್ಮಿಸುತ್ತಾರೆ. ಅವರ ಶ್ರಮದ ಫಲವೇ ನಮ್ಮ ದಿನದ ಶುಭಾರಂಭ. ಕಾಯಕನಿಷ್ಠೆಯ ಪ್ರತೀಕ. ಪೌರಕಾರ್ಮಿಕರ ಕೆಲಸ ಕೇವಲ ಉದ್ಯೋಗವಲ್ಲ, ಅದು ಸಮಾಜ ಸೇವೆಯ ಅತ್ಯುನ್ನತ ರೂಪ. ಮಳೆಗಾಲದ ಸುರಿಮಳೆಯಲ್ಲಿಯೂ, ಬೇಸಿಗೆಯ ಉರಿಯುವ ಬಿಸಿಲಲ್ಲಿಯೂ, ಚಳಿಗಾಲದ ಕಡುಗಾಳಿಯಲ್ಲಿಯೂ ಅವರು ತಮ್ಮ ಕರ್ತವ್ಯದಿಂದ ಹಿಂದೆ ಸರಿಯುವುದಿಲ್ಲ. ಸಾರ್ವಜನಿಕ ಹಿತವೇ ಅವರ ಧ್ಯೇಯ. ಈ ಕಾಯಕನಿಷ್ಠೆ ಮಹಾತ್ಮರ ಕಾಯಕತತ್ವವನ್ನು ನೆನಪಿಸುತ್ತದೆ. ಭಾರತದಲ್ಲಿ ಸ್ವಚ್ಛತೆ ಎಂಬುದು ಕೇವಲ ಒಂದು ಅಭಿಯಾನವಲ್ಲ, ಅದು ಒಂದು ಸಂಸ್ಕೃತಿ. ಮಹಾತ್ಮ ಗಾಂಧೀಜಿಯವರು ಸ್ವಚ್ಛತೆ ದೇವರ ಸಮೀಪಕ್ಕೆ ಕೊಂಡೊಯ್ಯುತ್ತದೆ ಎಂದು ಹೇಳಿದ್ದರು. ಈ ತತ್ವವನ್ನು ನಿಜ ಜೀವನದಲ್ಲಿ ಅನುಸರಿಸುತ್ತಿರುವವರು ಪೌರಕಾರ್ಮಿಕರು. ಇಂದಿನ ಕಾಲದಲ್ಲಿ ಸ್ವಚ್ಛ ಭಾರತ ಅಭಿಯಾನ ಎಂಬ ರಾಷ್ಟ್ರೀಯ ಅಭಿಯಾನವು ದೇಶದ ಸ್ವಚ್ಛತೆಗೆ ಒತ್ತು ನೀಡಿದ್ದರೂ ಅದರ ನಿಜವಾದ ಹೆಮ್ಮೆ ಪೌರಕಾರ್ಮಿಕರೇ. ಶ್ರಮದ ಮಹತ್ವ. ಒಂದು ದಿನ ಪೌರಕಾರ್ಮಿಕರು ಕೆಲಸ ನಿಲ್ಲಿಸಿದರೆ ನಗರ ಹೇಗಿರಬಹುದು? ಕಸದ ಗುಡ್ಡಗಳು, ದುರ್ವಾಸನೆ, ರೋಗರುಜಿನಗಳ ಹರಡುವಿಕೆ ಇವುಗಳೆಲ್ಲ ನಮ್ಮ ಮುಂದೆ ಕಾಣಿಸಿಕೊಳ್ಳುತ್ತವೆ. ಸಾರ್ವಜನಿಕ ಆರೋಗ್ಯದ ಅಡಿಪಾಯವೇ ಅವರ ಶ್ರಮ. ಡೆಂಗ್ಯೂ, ಮಲೇರಿಯಾ, ಸಾಂಕ್ರಾಮಿಕ ರೋಗಗಳು ಇವುಗಳನ್ನು ನಿಯಂತ್ರಿಸುವಲ್ಲಿ ಅವರ ಪಾತ್ರ ಅಪಾರ. ಅವರು ಕೇವಲ ಕಸ ತೆಗೆಯುವುದಲ್ಲ, ಸಮಾಜವನ್ನು ರಕ್ಷಿಸುತ್ತಾರೆ. ಪ್ರತಿದಿನದ ಕಠಿಣ ಶ್ರಮದಿಂದ ಅವರು ಸಾವಿರಾರು ಕುಟುಂಬಗಳ ಆರೋಗ್ಯವನ್ನು ಕಾಪಾಡುತ್ತಾರೆ. ಜಾತ್ರೆ, ಸಂತೆ, ಉತ್ಸವಗಳ ಯಶಸ್ಸು ಇವರ ಕೆಲಸದ ನಂತರವೇ ಕಾಣುತ್ತದೆ. ಇಲ್ಲವಾದರೆ ಅವೆಲ್ಲ ಪರಿಸರವನ್ನು ಹಾಳು ಮಾಡುವ ಕೆಲಸಗಳಂತೆ ಕಾಣುತ್ತವೆ. ಆದರೂ ಅವರ ಹೆಸರು ಸುದ್ದಿಯಲ್ಲೇ ಕಾಣಿಸದು. ಪ್ರಶಂಸೆ ವಿರಳ. ಆದರೆ ಅವರ ಸೇವೆಯ ಮಹತ್ವ ಅಳತೆಯಿಲ್ಲದ್ದು. ತ್ಯಾಗ ಮತ್ತು ಸಂಕಷ್ಟ. ಪೌರಕಾರ್ಮಿಕರ ಜೀವನ ಸುಲಭವಲ್ಲ. ಅನೇಕರು ಸುರಕ್ಷತಾ ಉಪಕರಣಗಳ ಕೊರತೆಯಲ್ಲಿ ಕೆಲಸ ಮಾಡುತ್ತಾರೆ. ದುರ್ವಾಸನೆ, ಅಪಾಯಕಾರಿ ತ್ಯಾಜ್ಯ, ಸೋಂಕಿನ ಭೀತಿ ಇವುಗಳ ಮಧ್ಯೆ ತಮ್ಮ ಜೀವವನ್ನು ಪಣಕ್ಕಿಟ್ಟು ದುಡಿಯುತ್ತಾರೆ. ಕೊರೋನಾದಂತಹ ಮಹಾಮಾರಿಗಳ ಸಂದರ್ಭದಲ್ಲಿ ಎಲ್ಲರೂ ಮನೆಯೊಳಗೆ ಇದ್ದಾಗಲೂ ಅವರು ರಸ್ತೆಗಳಲ್ಲಿ ಸೇವೆ ಸಲ್ಲಿಸಿದರು. ಅವರ ತ್ಯಾಗ ನಿಜಕ್ಕೂ ಯೋಧರಿಗಿಂತ ಕಡಿಮೆಯಲ್ಲ. ಅವರಲ್ಲಿ ಅನೇಕರು ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಂದ ಬಂದವರು. ಸಮಾಜದ ಅಸಮಾನತೆ ಅವರ ಜೀವನವನ್ನು ಇನ್ನಷ್ಟು ಕಠಿಣಗೊಳಿಸಿದೆ. ಆದರೂ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಕುಟುಂಬದ ನೆಮ್ಮದಿಗಾಗಿ ಅವರು ದುಡಿಯುತ್ತಲೇ ಇರುತ್ತಾರೆ. ಮಾನ್ಯತೆ ಮತ್ತು ಕೃತಜ್ಞತೆ. ನಾವು ರಸ್ತೆಗಳಲ್ಲಿ ಕಸ ಎಸೆಯುವಾಗ ಅದು ಕೇವಲ ಪರಿಸರಕ್ಕೆ ಹಾನಿಯಲ್ಲ, ಅದು ಪೌರಕಾರ್ಮಿಕರ ಶ್ರಮದ ಅವಮಾನ. ನಮ್ಮ ಸಣ್ಣ ಜವಾಬ್ದಾರಿತನ ಕಸವನ್ನು ಸರಿಯಾದ ಸ್ಥಳದಲ್ಲಿ ಹಾಕುವುದು, ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವುದು ಇವುಗಳ ಮೂಲಕ ನಾವು ಅವರಿಗೆ ಗೌರವ ತೋರಬಹುದು. ಆದರೆ ನಾವು ಅವರ ಬಗ್ಗೆ ಕೇವಲ ಭಾಷಣಗಳಲ್ಲಿ ತೋರಿಕೆಗಾಗಿ ಗೌರವದ ಮಾತುಗಳನ್ನಾಡಿ ದಿನವೂ ಅವರನ್ನು ಅವಮಾನಿಸುವುದು ಸರಳವಾಗಿಬಿಟ್ಟಿದೆ. ಇದು ನಿಲ್ಲಬೇಕು. ಅವರ ಅಮೂಲ್ಯ ಸೇವೆಗೆ ನಿಜವಾದ ಗೌರವ, ಪ್ರೀತಿ ಸಿಗಬೇಕು. ಅಂದಾಗ ಮಾತ್ರ ಸ್ವಸ್ಥ ಸಮಾಜ ನಿರ್ಮಾಣವಾಗಲು ಸಾಧ್ಯ.
ಪೌರಕಾರ್ಮಿಕರನ್ನು ಕೇವಲ ಕಸದ ಕಾರ್ಮಿಕರು ಎಂದು ನೋಡುವ ಮನೋಭಾವ ಬದಲಾಗಬೇಕು. ಅವರು ಆರೋಗ್ಯದ ರಕ್ಷಕರು, ನಗರದ ಯೋಧರು, ಸ್ವಚ್ಛತೆಯ ದೂತರು. ಸಮಾಜವು ಅವರಿಗೆ ಮಾನ್ಯತೆ, ಸುರಕ್ಷತೆ, ಉತ್ತಮ ವೇತನ ಮತ್ತು ಗೌರವಯುತ ಜೀವನವನ್ನು ಒದಗಿಸಬೇಕು. ಉಪಸಂಹಾರ. ಪೌರಕಾರ್ಮಿಕರು ನಮ್ಮ ನಗರಗಳ ನಿಶ್ಶಬ್ದ ಹೃದಯ. ಅವರ ಕಾಯಕನಿಷ್ಠೆ ನಮಗೆ ಜವಾಬ್ದಾರಿತನ ಕಲಿಸುತ್ತದೆ. ಅವರ ಶ್ರಮ ನಮಗೆ ಆರೋಗ್ಯ ನೀಡುತ್ತದೆ. ಅವರ ತ್ಯಾಗ ನಮಗೆ ಮಾನವೀಯತೆ ನೆನಪಿಸುತ್ತದೆ. ಒಂದು ಸಮಾಜದ ಸೌಂದರ್ಯ ಅದರ ಕಟ್ಟಡಗಳಲ್ಲಿ ಅಲ್ಲ, ಅದರ ಕಾರ್ಮಿಕರ ಗೌರವದಲ್ಲಿ ಇದೆ. ಪೌರಕಾರ್ಮಿಕರ ಕೈಯಲ್ಲಿ ನಮ್ಮ ನಗರದ ಶುದ್ಧತೆ ಮಾತ್ರವಲ್ಲ, ನಮ್ಮ ಸಂಸ್ಕೃತಿ, ಆರೋಗ್ಯ ಮತ್ತು ಮಾನವೀಯತೆಯ ಭವಿಷ್ಯ ಕೂಡ ಇದೆ. ಅವರಿಗೆ ನಮಿಸುವುದು ಕೇವಲ ಕೃತಜ್ಞತೆಯಲ್ಲ, ಅದು ನಮ್ಮ ಕರ್ತವ್ಯ. ಲೇಖನ ಸುರೇಶ ಬಳಗಾನೂರು.